ಕಳೆದ ರಾತ್ರಿ ಸುರಿದ ಭಾರೀ ಮಳೆಯಿಂದಾಗಿ HSR ಲೇಔಟ್ನ ಬಹುತೇಕ ಕಡೆ ಅವಾಂತರಗಳು ಸೃಷ್ಟಿಯಾಗಿದೆ. ಮನೆಗಳಿಗೆ ನೀರು ನುಗ್ಗಿದೆ. ಸದ್ಯ ನಾನೀಗ HSR ಲೇಔಟ್ನ advocate Shailaja ಅವರ ಮನೇಲಿದ್ದೀನಿ. ನೀವು ಈಗ ನಿಮಗೆ ದೃಶ್ಯಗಳಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದು ಅವರ ಮನೆ. ಮನೆಯ ಒಳಗಡೆ ಅವರೊಂದು ಆಫೀಸ್ ಮಾಡ್ಕೊಂಡಿದ್ದಾರೆ. ಅಂದ್ರೆ advocate ಗೆ ಸಂಬಂಧಪಟ್ಟಂತೆ ಅವರ ಪರ್ಸನಲ್ ಆಫೀಸ್ ಇದು. ಸೊ ಈ ಆಫೀಸ್ನ ಬೇಸ್ಮೆಂಟ್ ಕೂಡ ಈಗ ಕಂಪ್ಲೀಟ್ ಆಗಿ ಮುಳುಗೋಗಿದೆ. ಅಂದ್ರೆ ಮಳೆ ನೀರಿನಿಂದ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಮಧ್ಯರಾತ್ರಿ ಸುರಿದಂತಹ ಭಾರಿ ಮಳೆಯಿಂದ ಕಂಪ್ಲೀಟ್ ಆಗಿ ಬೇಸ್ಮೆಂಟ್, ಮನೆಯ ಹೊರಗಡೆ ರಸ್ತೆಗಳು ಜೊತೆಗೆ ಮನೆಯ ಆವರಣ ಕೂಡ ಜಲಾವೃತವಾಗಿರೋದು. ಮಧ್ಯರಾತ್ರಿ 2 ಗಂಟೆಯಿಂದ ಕೂಡ ಏನೋ ಶೈಲಜ್ ಅವರಾಗಿರ್ಬೋದು ಅಥವಾ ಅವರ ಮಗಳಾಗಿರ್ಬೋದು, ಎಲ್ಲವೂ ಥಿಂಗ್ಸ್ನ, ಬುಕ್ಸ್ನ ಜೊತೆಗೆ ಅವರು ಬಳಸುವಂಥ ವಸ್ತುಗಳು ಎಲ್ಲವನ್ನೂ ಕೂಡ ಸೇಫ್ ಮಾಡಿ ಎತ್ತಿಟ್ಟಿರುವಂಥ ದೃಶ್ಯಗಳಿದು. ಇನ್ನು ನೀವು ಏನು ಈ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಇದು ಅವರ ಬೇಸ್ಮೆಂಟ್ನಲ್ಲಿರುವಂತಹ ಒಂದು ಆಫೀಸು. ಈ ಆಫೀಸ್ನಲ್ಲಿ ಅವರು ಆಲ್ಮೋಸ್ಟ್ ಅವರ ಒಂದು ಪ್ರೊಫೆಷನ್ಗೆ ಸಂಬಂಧಪಟ್ಟಂತ ಒಂದಿಷ್ಟು ವ್ಯವಹಾರಗಳನ್ನ ಕೂಡ ಮಾಡ್ತಾ ಇರುವಂತಹ ಜಾಗ ಇದು. ಸೊ ಮನೆ ಒಳಗಡೆ ಬೇಸ್ಮೆಂಟ್ ಇದ್ರೂ ಕೂಡ ಮನೆ ಒಳಗಡೆ ಕೂಡ ಇಲ್ಲಿ ನೀರು ಬಂದಿರುವಂತಹ ದೃಶ್ಯಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಆಫೀಸ್ಗೆ ಬಳಸುವಂತಹ ಟೇಬಲ್, ಕುರ್ಚಿಗಳೆಲ್ಲ ಯಾವ ರೀತಿಯಾಗಿ ನೀರಿನಲ್ಲಿ ಮುಳುಗಿ ತೇಲಾಡ್ತಿರುವಂತಹ ದೃಶ್ಯಗಳು ಕೂಡ ನೀವು ನೋಡ್ತಾ ಇದ್ದೀರಾ. ಈಗಾಗಲೇ BBMPಯ ಸಿಬ್ಬಂದಿ ವರ್ಗದವರ ಜೊತೆಗೆ ಅಗ್ನಿಶಾಮಕ ದಳದವರು ಕೂಡ ಸ್ಥಳಕ್ಕೆ ಬಂದು ಮೋಟಾರ್ ಮುಖಾಂತರ ನೀರನ್ನ ತೆರವುಗೊಳಿಸುವಂತ ಕೆಲಸ ಅಂತ ಹೇಳಿದ್ರೆ ಮನೆಯಿಂದ ಹೊರಗಡೆ ತೆಗೆದುಹಾಕುವಂತ ಕೆಲಸವನ್ನು ಕೂಡ ಈಗ ಮಾಡ್ತಾ ಇರುವಂತ ಒಂದು ಕೆಲಸ ಸಾಗ್ತಾ ಇದೆ. HSR layout ಅಂದ್ರೆ ಹೈಟೆಕ್ ಸ್ಪಾಟ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿನ ಜನಜೀವನ ತುಂಬಾ ಚೆನ್ನಾಗಿರುತ್ತೆ, ರೋಡ್ಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಮೂಲಭೂತ ಸೌಕರ್ಯಗಳೆಲ್ಲ ಚೆನ್ನಾಗಿರುತ್ತೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಆದರೆ ಕಳೆದ ರಾತ್ರಿ ಸುರಿದಂತಹ ಒಂದು ಮಳೆ ಬಹುದೊಡ್ಡ ಅವಾಂತರ ಸೃಷ್ಟಿಸಿದೆ. ದೊಡ್ಡ ದೊಡ್ಡ ಮನೆಗಳಿಗೆ ನೀರನ್ನ ನುಗ್ಗಿದೆ. ಯಾವ ರಸ್ತೆಗೆ ಹೋದ್ರೂ ಕೂಡ ಆಲ್ಮೋಸ್ಟ್ ನೀರಿದೆ. ಜೊತೆಗೆ ಹೊರಗಡೆ ನಿಲ್ಲಿಸಿದಂತಹ ಕಾರುಗಳು, ಮನೆ ಒಳಗಡೆ ಬೇಸ್ಮೆಂಟ್ನಲ್ಲಿದ್ದಂತಹ ಕಾರುಗಳು ಎಲ್ಲವೂ ಕೂಡ ಮುಳುಗಿರುವಂತಹ ದೃಶ್ಯಗಳೀಗ ಕಂಡು ಬರ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ಭರತ್ ಕೃಷ್ಣಪ್ಪ, News First, Bengaluru.